ಪ್ರೇಮ ಬಡಾ ಹೈ ಮಗರ್ ಕಾಗಜ ಹೈ ಛೋಟಾ, ಪ್ರೇಮ ಬಡಾ ಹೈ ಮಗರ್ ಕಾಗಜ ಹೈ ಛೋಟಾ, ಸಾಗರ್ ಬಡಾ ಹೈ ಮಗರ್ ಲೋಟಾ ಹೈ ಛೋಟಾ, ಜೀವನ್ ಬಡಾ ಹೈ ಮಗರ್ ಆಯುಷ್ ಹೈ ಛೋಟಾ, ವಿಷಯ ಬಡಾ ಹೈ ಮಗರ್ ಸಮಯ ಹೈ ಛೋಟಾ. ಎರಡು ಮಾತುಗಳನ್ನ ತಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೇನೆ. ಅಪ್ಪ BASAVANNAನವರ ಅಪ್ಪಣೆಯನ್ನು ಕೊಡ್ತಾರೆ, ಅರಿವಿನ ತೃಪ್ತಿಗೆ ಅನುಭವವೇ ಆಶ್ರಯ, ಲಿಂಗಾನುಭಾವದಿಂದ ನಿಮ್ಮ ಕಂಡು ಎನ್ನ ಮರದೆ ಕೂಡಲ ಸಂಗಮ ದೇವ. ಅರಿವಿನ ಜನ್ಮದ ತೃಪ್ತಿ ಅದು ಅನುಭವದಿಂದ ಮಾತ್ರ ಸಾಧ್ಯ. ಎಂತ ಅಪರೂಪದ ಅರಿವಿನ ಮಾತನ್ನ BASAVANNAನವರು ಅಪ್ಪಣೆ ಕೊಡ್ತಾರೆ ನೋಡಿ. ಬಹುಶಃ ಹೊಟ್ಟೆಯ ತೃಪ್ತಿಗಾಗಿ ನಾವು ಅನ್ನವನ್ನು ಆಶ್ರಯಿಸ್ತೇವೆ, ಬಾಯಾರಿಕೆಯ ತೃಪ್ತಿಗಾಗಿ ನಾವು ನೀರನ್ನು ಆಶ್ರಯಿಸ್ತೇವೆ, ಮಾನ ಮರ್ಯಾದೆಯ ತೃಪ್ತಿಗಾಗಿ ಅರಿವೆಯನ್ನ ಬಟ್ಟೆಯನ್ನ ಆಶ್ರಯಿಸ್ತೇವೆ, ಬದುಕಿನ ತೃಪ್ತಿಗಾಗಿ ಒಂದಿಷ್ಟು ಮನೆಯನ್ನು ಆಶ್ರಯಿಸ್ತೇವೆ, ವ್ಯಾವಹಾರಿಕ ತೃಪ್ತಿಗಾಗಿ ಸಂಪತ್ತನ್ನು ಆಶ್ರಯಿಸ್ತೇವೆ. ಬದುಕು ಅನಂತ ಆಶ್ರಯಗಳಿಂದ ಕೂಡಿರುವಂತಹ ಒಂದು ಅದ್ಭುತವಾದ ಕೊಡುಗೆ ಇದು. ಆದರೆ BASAVANNAನವರು ಹೇಳ್ತಾರೆ, ಮನುಷ್ಯ ತನ್ನ ಜೀವನದಲ್ಲಿ ಒಂದು ಅಪರೂಪವಾಗಿರುವಂತಹ ನೆಮ್ಮದಿಯನ್ನು ಕಂಡುಕೊಳ್ಬೇಕಾದ್ರೆ, ಸಮಾಧಾನವನ್ನು ಕಂಡುಕೊಳ್ಬೇಕಾದ್ರೆ, ಶಾಂತಿಯನ್ನು ಕಂಡುಕೊಳ್ಬೇಕಾದ್ರೆ ಅರಿವಿನ ಜನ್ಮದಲ್ಲಿ ಬಂದಿರುವಂತ ಮಾನವ ಅನುಭವವನ್ನೇ ಆಶ್ರಯಿಸಬೇಕು. ಅನುಭವ ಅದು ಅಂತರಂಗದ ಅರಿವಿನ ಬೆಳಕು, ತನ್ನನ್ನು ತಾನು ತೋರುವಂತ ದಾರಿ. ಆ ಪರಿಪೂರ್ಣವಾಗಿರುವಂತ ಅರಿವಿನ ದಾರಿಯ ಮಾರ್ಗದರ್ಶನವೇ ಅದು ಕಲ್ಯಾಣ ದರ್ಶನ. ಅಂತ ಕಲ್ಯಾಣ ದರ್ಶನದ ಮೌಲ್ಯವನ್ನ ಶರಣರು ತಮ್ಮ ಅನುಭವದ ವಚನಗಳಲ್ಲಿ ನಮಗೆಲ್ಲ ಎಡೆಮಾಡಿ ಹೋಗಿದ್ದಾರೆ. ಅಂತವರ ಅರಿವಿನ ಮಾತುಗಳನ್ನ ನಾವೆಲ್ಲ ನಿಜ ನೆಮ್ಮದಿಯ ಬದುಕಿಗಾಗಿ ನಿತ್ಯವೂ ಕೂಡ ಭಕ್ತಿಯಿಂದ ಶ್ರವಣ ಮಾಡಿದಾಗ ಮಾತ್ರ ಬಹುಶಃ ಮಾನವರಾಗಿರುವಂತ ನಾವುಗಳು ಒಂದಿಷ್ಟು ಈ ಅವಸರದ ಜಗತ್ತಿನಲ್ಲಿ ನೆಮ್ಮದಿಯ ಜೀವನವನ್ನು ಕಳೀಲಿಕ್ಕೆ ಸಾಧ್ಯ ಆಗ್ತದೆ. ಮಹಾತ್ಮರು ಈ ಜಗತ್ತನ್ನ ಬಹಳ ಪವಿತ್ರ ದೃಷ್ಟಿಯಿಂದ ನೋಡಿ.
ಒಂದು ಅಪರೂಪವಾಗಿರುವಂತಹ ವಿಚಾರವನ್ನ ನಮ್ಮ ಮುಂದೆ ಇಡ್ತಾರೆ. ಮನುಷ್ಯ ಮೂರು ಉದ್ದೇಶಕ್ಕಾಗಿ ಬದುಕನ್ನು ಕಳೀಬೇಕು. ಒಂದು ತನಗಾಗಿ, ಮತ್ತೊಂದು ಸಮಾಜಕ್ಕಾಗಿ, ಇನ್ನೊಂದು ರಾಷ್ಟ್ರಕ್ಕಾಗಿ. ಈ ಮೂರು ಮೌಲ್ಯಗಳನ್ನ ಯಾವ ವ್ಯಕ್ತಿ ಅರ್ಥೈಸಿಕೊಂಡು ಬಾಳ್ತಾನೋ ಅವನು ನಿಜವಾಗಲೂ ಕೂಡ ಮಾನವನಾಗಿ ಹುಟ್ಟಿದ್ದು ಸಾರ್ಥಕ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಸಮಾಜಕ್ಕಾಗಿ, ರಾಷ್ಟ್ರಕ್ಕಾಗಿ ಮಾನವೀಯ ಮೌಲ್ಯಗಳನ್ನ ಸಮಾಜದಲ್ಲಿ ಬಿಂಬಿಸುವುದರ ಮೂಲಕ ಈ ಮನುಕುಲಕ್ಕೆ ಒಳಿತಾಗುವಂತ ಬಹುದೊಡ್ಡ ಕಾರ್ಯವನ್ನ ನಮ್ಮ ನಾಡಿನ ಲಿಂಗಾಯತ ಮಠಗಳು ಮಾಡ್ತಾ ಬಂದಿದ್ದಾವೆ. ಮಠಗಳ ಉದ್ದೇಶ ಮಾನವೀಯ ಮೌಲ್ಯಗಳನ್ನು ಬಿಂಬಿಸುವಂತಹದ್ದು. ಮಠಗಳ ಉದ್ದೇಶ ಶಿಕ್ಷಣದ ಸಂಸ್ಕೃತಿಯನ್ನ ಬೆಳಗಿಸುವಂತಹದ್ದು. ಮಠಗಳ ಉದ್ದೇಶ ಹಸಿದವರ ಬಾಳಿಗೆ ಅನ್ನವನ್ನ ನೀಡಿ ಆನಂದವನ್ನ ನೀಡುವಂತಹದ್ದು. ಬಹಳ ಅಪರೂಪವಾಗಿರುವಂತಹ ಹಿನ್ನೆಲೆ ಉಳ್ಳಂತಹ ಶ್ರೀಮಠ. ನನ್ನ ಆತ್ಮೀಯ ಬಂಧುಗಳೇ, ಶ್ರೀಮಠದ ಕರ್ತೃ ಸಿದ್ದರಾಮ ಶಿವಯೋಗಿಗಳು ನಮ್ಮ ನಾಡು ಕಂಡಂತ ಮಹಾನ್ ಯೋಗಿಗಳು, ತ್ಯಾಗಿಗಳು, ಶಿವಯೋಗಿಗಳು. ಏಕಕಾಲದಲ್ಲಿ ಮೂರು ಸ್ಥಾನಗಳಲ್ಲಿ ತಮ್ಮ ಆತ್ಮ ಜ್ಯೋತಿಯನ್ನ ಬೆಳಗುವುದರ ಮೂಲಕ ಬಹುದೊಡ್ಡ ಲೀಲೆಯನ್ನ ಮಾಡಿ ಭಕ್ತ ಕುಲಕೋಟಿಯನ್ನು ಉದ್ಧಾರ ಮಾಡಿರುವಂತವರು ಸಿದ್ದರಾಮ ಶಿವಯೋಗಿಗಳು. ಬಸವ ಪ್ರಣೀತವಾಗಿರುವಂತಹ ಲಿಂಗಾಯತ ಧರ್ಮದ ಅಲ್ಲಮ ಪ್ರಭುಗಳ ಸಲ್ಲಲಿತ ಪರಂಪರೆಯ ನಿರಂಜನ ಪೀಠವಾಗಿ ಬೆಳೆದು ಬಂದಿರುವಂತಹ ತೋಂಟದ ಸಿದ್ಧಲಿಂಗ ಯತಿಗಳ ಭವ್ಯ ಪರಂಪರೆಯ ವಾರಸುದಾರರಾಗಿರುವಂತಹ ಸಿದ್ದರಾಮ ಶಿವಯೋಗಿಗಳು ತಮ್ಮ ಶಿವಯೋಗದ ಶಕ್ತಿಯಿಂದ ಈ ಭಾಗದಲ್ಲಿ ಅನಂತವಾಗಿರುವಂತಹ ಲೀಲೆಗಳನ್ನ ಮಾಡಿ ಮನುಕುಲವನ್ನು ಉದ್ಧಾರ ಮಾಡಿದರು. ಹಾಗಾಗಿನೇ ಇವತ್ತು ಶ್ರೀಮಠ ಒಂದು ಅಪರೂಪವಾಗಿರುವಂತಹ ಆಧ್ಯಾತ್ಮದ ಕೇಂದ್ರವಾಗಿ, ಭಕ್ತಿಯ ಸಾಮ್ರಾಜ್ಯವಾಗಿ, ಭಕ್ತರ ಬಾಳಿಗೆ ಆನಂದವನ್ನ ನೀಡಿದೆ ಅನ್ನೋದಕ್ಕಾಗಿಯೇ ಇವತ್ತು ಈ ಭವ್ಯವಾಗಿರುವಂತಹ ಸಮಾರಂಭವೇ ನಮಗೆ ಸಾಕ್ಷಿಯಾಗಿ ಕಾಣುವಂತಹದ್ದು. ಬಹಳ ಅಪರೂಪವಾಗಿರುವಂತಹ ಪುಣ್ಯ ಪರ್ವಕಾಲ ಇದು. ಒಂದು ಮಾತನ್ನು ಬಹಳ ಚೆನ್ನಾಗಿ ನಾವು ಸ್ಮರಣೆಗೆ ತಂದುಕೊಳ್ಬೇಕು. ಮನುಷ್ಯರನ್ನ ಆಳಿದವರು ಮಹಾರಾಜರಾದರು, ಮನುಷ್ಯರನ್ನ ಆಳಿದವರು ಮಹಾರಾಜರಾದರು. ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದರೆ ಮನುಷ್ಯರನ್ನ ಆಳಿರುವಂತ ಮಹಾರಾಜರು ಅಳಿದು ಹೋದರು, ಇತಿಹಾಸದ ಪುಟದಲ್ಲಿ ಉಳಿಲಿಲ್ಲ, ಅವರ ಸ್ಮರಣೆಯನ್ನ ಯಾರೂ ಮಾಡೋದೂ ಇಲ್ಲ.
ಬಹಳ ಸೂಕ್ಷ್ಮವಾದ ಮಾತುಗಳು. ಮನುಷ್ಯರನ್ನ ಆಳಿದವರು ಮಹಾರಾಜರಾದರು, ತಮ್ಮ ಮನಸ್ಸನ್ನ ಆಳಿದವರು ಮಹಾತ್ಮರಾದರು. ಈ ಜಗತ್ತಿನೊಳಗ ಮಹಾತ್ಮರು ಅಳಿಯದೆ ಇವತ್ತಿನವರೆಗೂ ಉಳಿದಾರೆ, ಇವತ್ತಿನವರೆಗೂ ಉಳಿದಾರೆ. ಇವತ್ತು ಇಡೀ ಮನುಕುಲಕ್ಕೆ ಬಹಳ ಅಪರೂಪವಾಗಿರುವಂತಹ ನೆಮ್ಮದಿಯನ್ನು ಕೊಡುವಂತವರು ಮಹಾತ್ಮರು. ಅವರ ಸ್ಮರಣೆ, ಅವರ ನೆನಪು, ಅವರ ಚಿಂತನ, ಅವರ ಅನುಭವ, ಅವರ ವಿಚಾರಗಳು ಇವತ್ತಿಗೂ ಕೂಡ ಈ ಮಾನವ ಲೋಕವನ್ನ ನಿತ್ಯ ಸುಖವಾಗಿ ಇಡ್ಲಿಕ್ಕೆ ಕಾರಣವಾಗಿದೆ. ಹಾಗಾಗಿ ಬಲ್ಲಂತ ಜ್ಞಾನಿಗಳು ಬಹಳ ಸೊಗಸಾಗಿರುವಂತ ಮಾತುಗಳನ್ನು ಹೇಳ್ತಾರೆ. ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಶಿವಾಧವ. ಮನುಷ್ಯನಿಗೆ ಘನತರವಾಗಿರುವಂತ ನೆಮ್ಮದಿ, ಆನಂದ, ಸಮಾಧಾನ ಸಿಗಬೇಕು ಅಂದ್ರೆ ಮಾನವ ಮಹಾತ್ಮರ ಸ್ಮರಣೆಯನ್ನು ಮಾಡಲೇಬೇಕು. ಮಹಾತ್ಮರ ಸ್ಮರಣೆ ಅದು ನಿತ್ಯಾನಂದದ ಸುಖಕ್ಕೆ ಕಾರಣವಾಗ್ತದೆ. ಹಾಗಾಗಿನೇ ಇವತ್ತು ಸಿದ್ಧರಾಮ ಶಿವಯೋಗಿಗಳನ್ನ ಇಂದಿಗೂ ಕೂಡ ನಮ್ಮ ಜನ ನಿತ್ಯ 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 ಸ್ಮರಣೆ ಮಾಡ್ತಾರೆ. ಆ ಸ್ಮರಣೆಯಲ್ಲಿ ಆನಂದವನ್ನ ಕಾಣ್ತಾರೆ. ಶಿವಯೋಗಿ ಸಿದ್ದರಾಮೇಶ ಅನ್ನುವಂತ ಸದ್ಭಾವದ ಆ ಸ್ಮರಣೆ, ಸಂಕೀರ್ತನೆ ನಿತ್ಯವೂ ಕೂಡ ನೂತನವಾಗಿ ನಿರ್ಮಾಣವಾಗಿರುವಂತ ಆ ಶಿಲಾಮಂಟಪದ, ಕಲಾಮಂಟಪದ ಮುಂಭಾಗದಲ್ಲಿ ನಾವು ಕಾಣುವಂತ ಪುಣ್ಯ ಪ್ರಸಂಗ. ಕಾರಣ, ನಂಬಿದವರ ಬಾಳಿಗೆ ನಂದಾದೀಪವಾಗಿ ಆನಂದವನ್ನು ಕೊಡುವಂತವರು ಮಹಾತ್ಮರು. ಒಂದು ಪ್ರಸಂಗ ಬರ್ತದೆ. ಅಕ್ಬರ್ ಬಾದಶಾಹ ದಿಲ್ಲಿಯಲ್ಲಿ ದರ್ಬಾರ್ ಮಾಡುವಂತ ಕಾಲದೊಳಗೆ ಒಂದು ದಿನ ಸಭೆ ಸೇರಿತ್ತು. ಮಹಾರಾಜನಾಗಿರುವಂತಹ ಅಕ್ಬರ್ ಬಾದಶಾಹ ಸಿಂಹಾಸನದ ಮೇಲೆ ಕೂತಿದ್ದ. ಆ ಸಭೆಯಲ್ಲಿ ಪಂಡಿತರು, ಮಂಡಿತರು, ಸಾಹಿತಿಗಳು, ಕವಿಗಳು, ವಿದ್ವಾನ್ಮಣಿಗಳು, ಪಂಡಿತೋತ್ತಮರು. ಆ ಸಭೆಯಲ್ಲಿ ಅಕ್ಬರ್ ಬಾದಶಾಹ ಆ ಎಲ್ಲ ಮಹನೀಯರನ್ನು ಉದ್ದೇಶಿಸಿ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಇಸ್ ದುನಿಯಾ ಮೇ ಕೌನ್ ಬಡಾ ಆದ್ಮಿ, ಇಸ್ ದುನಿಯಾ ಮೇ ಕೌನ್ ಬಡಾ ಆದ್ಮಿ, ಈ ಪ್ರಪಂಚದೊಳಗೆ ಯಾರು ದೊಡ್ಡ ಮನುಷ್ಯರು ಅಂತ ಅಕ್ಬರ್ ಬಾದಶಾಹ ಪ್ರಶ್ನೆ ಮಾಡಿದ ಪ್ರಶ್ನೆ ಮಾಡಿದ.
ಆ ಪ್ರಸಂಗದಲ್ಲಿ ಒಬ್ಬ ಪಂಡಿತ ಎದ್ದು ನಿಂತು ಹೇಳ್ತಾನೆ, ಹುಜೂರ್, ಜಿಸ್ಕೆ ಪಾಸ್ ಧನ್ ದೌಲತ್ ಹೈ ವಹಿ ಬಡ ಆದ್ಮಿ. ಮಹಾರಾಜರೇ, ಯಾರ ಬಳಿಯಲ್ಲಿ ಸಂಪತ್ತಿದೆಯೋ, ಯಾರು ಶ್ರೀಮಂತರಾಗಿ ದೌಲತ್ತಿನ ಜೀವನವನ್ನು ಕಳೀತಾ ಇದ್ದಾರೋ ಅವರು ಬಹಳ ದೊಡ್ಡ ಮನುಷ್ಯರು ಅಂತ ತಿಳ್ಕೊಂಡು ಒಬ್ಬ ಪಂಡಿತ ಹೇಳ್ತಾನೆ. ಈ ಮಾತು ಅಕ್ಬರ್ನಿಗೆ ಸರಿ ಅನಿಸಲಿಲ್ಲ. ಮತ್ತೊಬ್ಬ ಪಂಡಿತ ಎದ್ದು ನಿಂತು ಹೇಳ್ತಾನೆ, ಹುಜೂರ್, ಜಿಸ್ಕೆ ಪಾಸ್ ವಿದ್ಯಾ ಹೈ ವಹಿ ಬಡ ಆದ್ಮಿ. ಯಾರು ಬಹಳ ಓದ್ಕೊಂಡಿದಾರೋ, ಪಂಡಿತರಾಗಿದ್ದಾರೋ, ವಿದ್ಯಾವಂತರಾಗಿದ್ದಾರೋ ಅವರು ಬಹಳ ದೊಡ್ಡ ಮನುಷ್ಯರು ಅಂತ ತಿಳ್ಕೊಂಡು ಮತ್ತೊಬ್ಬ ಪಂಡಿತ ಹೇಳಿದ. ಈ ಮಾತು ಕೂಡ ಅಕ್ಬರ್ನಿಗೆ ಸರಿ ಅನಿಸ್ಲಿಲ್ಲ. ಆ ಸಭೆಯಲ್ಲಿರುವಂತ ಎಷ್ಟೋ ಜನ ಪಂಡಿತೋತ್ತಮರು ಎದ್ದು ನಿಂತು ತಮಗೇನೇನು ಅನಿಸ್ತಿತ್ತೋ ಅದನ್ನೆಲ್ಲ ಹೇಳ್ತಾ ಹೋದ್ರು. ಎಲ್ಲರ ಮಾತುಗಳನ್ನ ಅಕ್ಬರ್ ಬಾದಶಾಹ ಅಲ್ಲಗಳಿತಾನೆ. ಕೊನೆಗೆ ಬಹಳ ಬುದ್ಧಿವಂತನಾಗಿರುವಂತ, ಚಾಣಾಕ್ಷನಾಗಿರುವಂತ, ಜಾಣನಾಗಿರುವಂತ ಬೀರ್ಬಲ್ಲ ಆ ಸಭೆಯಲ್ಲಿ ಏನು ಕೂತಿದ್ದ. ಬೀರ್ಬಲ್ಲನ ಕಡೆ ಕೈ ಮಾಡಿ ಅಕ್ಬರ್ ಹೇಳ್ತಾರೆ, ಅರೇ ಬೀರ್ಬಲ್, ತುಂಬೋರು, ನೀನು ಹೇಳಪ್ಪ ಅಂದ. ಆವಾಗ ಬೀರ್ಬಲ್ಲ ಎದ್ದು ನಿಂತು ಒಂದು ಮುತ್ತಿನಂತ ಮಾತನ್ನ ಹೇಳ್ತಾನೆ, ಹುಜೂರ್, ಇಸ್ ದುನಿಯಾ ಮೇ इस दुनिया में जो दूसरों का दुख निवारण करता है वही बड़ा आदमी, वही बड़ा आदमी, वही बड़ा आदमी. ಈ ಪ್ರಪಂಚದೊಳಗೆ ಯಾರು ದೊಡ್ಡವರು ಅಂದ್ರ ಇನ್ನೊಬ್ಬರ ಕಷ್ಟದಲ್ಲಿ ಪಾಲುದಾರರಾಗಿ ಅವರ ಕಷ್ಟವನ್ನ ದೂರ ಮಾಡಿ, ಕಣ್ಣೀರಿಡುವಂತವರ ಕಣ್ಣೀರನ್ನು ಒರೆಸಿ, ಅವರ ಸಂಕಟವನ್ನ, ಅವರ ನೋವನ್ನ, ಅವರ ದುಃಖವನ್ನ ದೂರ ಮಾಡಿ ಅವರಿಗೆ ನಿಜವಾಗಿರುವಂತ ನೆಮ್ಮದಿಯ ದಾರಿಯನ್ನು ತೋರಿ ಆನಂದ ಕೊಡುವಂತ ಮಹಾತ್ಮರೇ ಈ ಜಗತ್ತಿನಲ್ಲಿ ದೊಡ್ಡವರು ಅನ್ನುವಂತ ಮಾತನ್ನ ಬೀರ್ಬಲ್ಲ ಆ ತುಂಬಿದ ಸಭೆಯಲ್ಲಿ ಹೇಳಿದ. ಹಾಗಾಗಿನೇ ಆಧುನಿಕ ಸಾಹಿತಿಗಳಾಗಿರುವಂತ ಕೆ ಸಿ ಶಿವಪ್ಪನವರು ಹೇಳ್ತಾರೆ, ಮಹಾತ್ಮನೆಂದರೆ ಯಾರು? ಕೆ ಸಿ ಶಿವಪ್ಪನವರು ಹೇಳ್ತಾರೆ, ಮಹಾತ್ಮನೆಂದರೆ ಯಾರು? ಮನವ ನೋಯಿಸದಾತ. ಮಹಾತ್ಮನೆಂದರೆ ಯಾರು? ಮನವ ನೋಯಿಸದಾತ. ನೂರು ನೋವ ನುಂಗಿ ನಗು ನಗುತ್ತಲಿರುವಾತ, ನಗು ನಗುತ್ತಲಿರುವಾತ, ಒಂದಾದ ನಡೆನುಡಿಗೆ ದಿಕ್ಕು ಬೆಸೆ ತೋರ್ವಾತ, ಒಂದಾದ ನಡೆನುಡಿಗೆ ದಿಕ್ಕು ಬೆಸೆ ತೋರ್ವಾತ, ಪರಮಗುರು ಆ ಮಹಾತ್ಮ ಮುದ್ದು ರಾಮ ಮುದ್ದು ರಾಮ ಮುದ್ದು ರಾಮ ಮುದ್ದು ರಾಮ ಮುದ್ದು ರಾಮ ಮುದ್ದು ರಾಮ. ಆತ್ಮನೆಂದರೆ ಯಾರು? ಆತ್ಮನೆಂದರೆ ಯಾರು? ಆತ್ಮನೆಂದರೆ ಯಾರು?
ಎಂದರೆ ಯಾರು?
ಮಹಾತ್ಮನೆಂದರೆ ಯಾರು?
ಎಂದರೆ ಯಾರು?
ಮನವ ನೋಯಿಸದಾತ ನೂರು ನೋವನ್ನು ನುಂಗಿ ನಗು ನಗುತ್ತಲಿರುವಾತನು.
ನೋವನ್ನು ನುಂಗಿ ನಗು ನಗುತ್ತಲಿರುವಾತನು.
ಒಂದಾದ ನಡೆನುಡಿಗೆ ದಿಕ್ಕು ದೆಸೆ ತೋರ್ವಾತ,
ದಿಕ್ಕು ದಿಶೆ ತೋರಾತ.
ಪರಮಗುರು ರಾಮಾತ್ಮ ಮುದ್ದು ರಾಮ, ಪರಮಗುರು ರಾಮಾತ್ಮ ಮುದ್ದು ರಾಮ. ಮಹಾತ್ಮನೆಂದರೆ ಯಾರು? ಕೆ ಸಿ ಶಿವಪ್ಪ ಅವರು ಪ್ರಶ್ನೆ ಮಾಡ್ತಾರೆ, ಯಾರನ್ನ ಮಹಾತ್ಮ ಅನ್ಬೇಕು? ಮಹಾತ್ಮನ ಗುಣಲಕ್ಷಣವೇನು? ಬಹಳ ಸುಂದರವಾಗಿ ಹೇಳ್ತಾರೆ, ಇನ್ನೊಬ್ಬರ ನೋವನ್ನ ನಿವಾರಣೆ ಮಾಡಿ, ಇನ್ನೊಬ್ಬರ ಕಣ್ಣೀರನ್ನ ಒರೆಸಿ, ನೂರು ನೋವುಗಳನ್ನು ನುಂಗಿ ನಗುನಗುತ್ತಾ ಇರುವುದರ ಜೊತೆಗೆ ಮನುಷ್ಯರ ಬಾಳಿಗೆ ನಿಜ ನೆಮ್ಮದಿಯನ್ನು ನೀಡುವಂತವನೇ ಮಹಾತ್ಮ ಅನಿಸಿಕೊಳ್ತಾನೆ. ಹಾಗಾಗಿ ಈ ಜಗತ್ತಿನಲ್ಲಿ ಮಹಾತ್ಮರು ಇಂದಿಗೂ ಕೂಡ ಅಳಿಯದೆ ಉಳಿದಿರುವಂತ ಒಂದು ಭವ್ಯ ಇತಿಹಾಸವನ್ನ ನಮ್ಮ ನಾಡಿನೊಳಗೆ, ನಮ್ಮ ಇತಿಹಾಸದೊಳಗೆ ನಾವು ನೋಡ್ತಾ ಇದ್ದೇವೆ. ಬಲ್ಲಂತಹ ಜ್ಞಾನಿಗಳು ಈ ಮಾನವ ಜಗತ್ತಿನಲ್ಲಿ ಮೂರು ಭಾಗ ಮಾಡಿದರು: ಮಾನವ, ದಾನವ, ಮಹಾತ್ಮ. ಮಾನವ, ದಾನವ, ಮಹಾತ್ಮ. ಮಾನವ ಅನ್ನುವಂತ ಆ ಪದವೇ ಅರ್ಥಪೂರ್ಣ. ಯಾರು ಮಾನವ?
ಯಾರು ಮಾನವ ಅನ್ನುವಂತಹ ಪ್ರಶ್ನೆಗೆ ಎಷ್ಟು ಸುಂದರವಾದ ಉತ್ತರವನ್ನು ಕೊಡ್ತಾರೆ ಬಲ್ಲಂತ ಜ್ಞಾನಿಗಳು. ಮಾ ಅಂದ್ರೆ ಮಾತೆ, ಜನ್ಮದಾತೆ. ಮಾ ಅಂದ್ರೆ ಮಾತೆ, ಜನ್ಮದಾತೆ, ಅಮ್ಮ. ಮಾ ಅಂದ್ರೆ ಮಾತೆ, ನವ ಅಂದ್ರೆ ಒಂಬತ್ತು. ಮಾತೆಯ ಗರ್ಭದಲ್ಲಿ ಒಂಬತ್ತು ತಿಂಗಳುಗಳ ಕಾಲ ಇದ್ದು ಜಗತ್ತಿಗೆ ಬರುವವನೇ ಅವನು ಮಾನವ. ಮಾನವನ್ನ ವಂತಿಗೆಯಾಗಿ ಮಾಡಿಕೊಂಡು ಮಾನವೀಯ ಮೌಲ್ಯಗಳಿಂದ ಬದುಕುವಂತವನು ಮಾನವ. ಹಾಗಾಗಿ ಮಾನವನ ಬದುಕಿನ ಸಹಜವಾದ ಸತ್ಯ ಏನು ಅಂದ್ರೆ, ಬಹಳ ಸರಳವಾಗಿ ವಿಚಾರ ಮಾಡೋದಾದ್ರೆ, ನಂದು ನನಗಿರ್ಲಿ, ನಿಂದು ನಿನಗಿರ್ಲಿ, ನೀನು ಚಲೋ ಇರು, ನಾನು ಚಲೋ ಇರ್ತೀನಿ ಅನ್ನುವಂತ ಅರಿವಿನಿಂದ ಬಾಳುವವನು ಮಾನವ. ಬಹಳ ಸರಳವಾದ ಮಾತು. ನಂದು ನನಗಿರ್ಲಿ, ನಿಂದು ನಿನಗಿರ್ಲಿ, ಇದನ್ನ ತಿಳಿದು ಬಾಳುವ ಮಾನವ. ವಿಚಾರ ಮಾಡುವಂತ ಮಾತು. ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಮಾನವ ಅತ್ಯಂತ ಸ್ವಾರ್ಥಿಯಾಗಿ ತನ್ನ ಸ್ವಾರ್ಥದ ಲಾಲಸೆಯಲ್ಲಿ ಏನೆಲ್ಲ ಹುನ್ನಾರಗಳನ್ನ ಮಾಡ್ತಾ ಇವತ್ತು ಮಾನವ ಅನ್ನುವಂತಹ ಪದಕ್ಕೆ ಕಳಂಕ ಅನ್ನುವಂತ ರೀತಿಯಲ್ಲಿ ಬದುಕುವಂತ ವ್ಯವಸ್ಥೆಗಳನ್ನ ನಿತ್ಯ ಮಾನವ ಸಮಾಜದಲ್ಲಿ ನಾವು ಕಾಣ್ತಾ ಇದ್ದೇವೆ. ಇದಕ್ಕೆ ಕಾರಣ ಏನು ಅಂದ್ರೆ ಅರಿವಿನ ಕೊರತೆ, ಸರಿಯಾದ ತಿಳುವಳಿಕೆಯ ಕೊರತೆ. ಆರು ನಾನು ಅನ್ನುವಂಥ ಅರಿವಿನ ಪ್ರಜ್ಞೆಯನ್ನ ಮಾಡಿಸುವುದೇ ಅದು ಕಲ್ಯಾಣ ದರ್ಶನ. ಹಾಗಾಗಿ ಮಾನವ ಅವನು ಮಾನವೀಯ ಮೌಲ್ಯಗಳ ಸಂಗಮವಾಗಬೇಕು ಅನ್ನುವುದನ್ನ ಶರಣರು, ಸಂತರು, ಅನುಭಾವಿಗಳು ಕಾಲ ಕಾಲಕ್ಕೆ ಆ ವಿಚಾರಗಳನ್ನ ಪುಂಖಾನುಪುಂಖವಾಗಿ ನಮಗೆ ಹೇಳ್ತಾನೆ ಬಂದಿದ್ದಾರೆ. ಮಾನವನಲ್ಲಿನೇ ಮತ್ತೊಬ್ಬ ದಾನವ. ಯಾರು ದಾನವ? ನಂದು ನನಗಿರ್ಲಿ, ನಿಂದೂ ನನಗಿರ್ಲಿ ಅಂತ ತಿಳ್ಕೊಂಡು ಸ್ವಾರ್ಥಿಯಾಗಿ ಇನ್ನೊಬ್ಬರಿಗೆ ಅನ್ಯಾಯ ಮಾಡಿ, ಮೋಸ ಮಾಡಿ, ವಂಚನೆ ಮಾಡಿ ತನ್ನ ಸ್ವಾರ್ಥದ ಲಾಲಸೆಯಲ್ಲಿ ತುಳಿದು ಬಾಳುವಂತ ವ್ಯವಸ್ಥೆಯಲ್ಲಿ ತಿಳಿದು ಬಾಳಬೇಕಾಗಿತ್ತು. ತಿಳಿದು ಬಾಳುವುದನ್ನ ಬಿಟ್ಟು ತುಳಿದು ಬಾಳುವುದನ್ನ ಬದುಕಾಗಿ ಮಾಡಿಕೊಳ್ಳುವವನೇ ಈ ಮಾನವ ಲೋಕದಲ್ಲಿ ದಾನವ ಅನಿಸ್ಕೊಳ್ತಾನೆ, ಸ್ವಾರ್ಥಿ ಅನಿಸ್ಕೊಳ್ತಾನೆ. ಈ ಎರಡನ್ನ ಮೀರಿ ನಿಲ್ಲುವಂತಹದ್ದೇ ಅದು ಮಹಾತ್ಮ ಅನ್ನುವಂಥ ತತ್ವ. ಮಹಾತ್ಮ ಎಷ್ಟು ಸೊಗಸಾಗಿರುವಂತ ಅರಿವಿನ ಬದುಕನ್ನ ಬದುಕ್ತಾನೆ ಅಂದ್ರೆ, ಅಪ್ಪ ನಿಂದ ನಿನಗಿರ್ಲಿ, ಬೇಕು ಅಂದ್ರೆ ನಂದೂ ನಿನಗಿರ್ಲಿ ಅಂತ ತಿಳ್ಕೊಂಡು ತ್ಯಾಗ ಮಾಡುವಂತವನೇ ಮಹಾತ್ಮನಾಗ್ತಾನೆ. ಹಾಗಾಗಿನೇ ಉಪನಿಷತ್ಕಾರರು ಕೂಡ ಈ ಮಾತನ್ನ ಬಹಳ ಅದ್ಭುತವಾಗಿ ಹೇಳ್ತಾ ಬಂದ್ರು, ತ್ಯಾಗೇನೈಕ ಅಮೃತತ್ವ ಮಾನುಷು. ತ್ಯಾಗದಿಂದ ಅಮೃತತ್ವದ ಆನಂದ ಬದುಕಿಗೆ ಅದು ಸಿಗುವಂತಹದ್ದು. ಹಾಗಾಗಿ ಆನಂದದ ಆ ಅರಿವಿನ ಜಾಗೃತಿಯಲ್ಲಿ, ಅರಿವಿನ ಜಾಗೃತಿಯಲ್ಲಿ ಮಾನವೀಯ ಮೌಲ್ಯಗಳನ್ನು ತುಂಬಿಕೊಂಡು ತಾವು ಹಿತವಾಗಿ ಬದುಕಿ ಇನ್ನೊಬ್ಬರಿಗೂ ಹಿತವನ್ನು ಬಯಸಿ ಮಹಾತ್ಮರಾಗಿ ಬಾಳಿರುವಂತವರು ನಮ್ಮ ಶಿವಯೋಗಿ ಸಿದ್ದರಾಮೇಶ್ವರರು. ಅಂತ ಭವ್ಯ ಪರಂಪರೆಯ ಇತಿಹಾಸವುಳ್ಳಂತ ಶ್ರೀಮಠದಲ್ಲಿ ಇವತ್ತು ಆ ಪರಂಪರೆಗೆ ಬೆಳಕಾಗಿ ಪರಮ ಪೂಜ್ಯರು ಅನುಗ್ರಹವನ್ನು ನೀಡುವ ಸಲುವಾಗಿಯೇ ದಯಮಾಡಿಸಿದ್ದಾರೆ. ಅವರೆಲ್ಲರ ಅಪರೂಪದ ಅನುಗ್ರಹದ ಬೆಳಕಿನಲ್ಲಿ ಈ ಸಮಾಜ ಉತ್ತಮ ದಾರಿಯಲ್ಲಿ ಸಾಗಲಿ ಎನ್ನುವಂತ ಆಶಾಭಾವನೆಯನ್ನ ವ್ಯಕ್ತಪಡಿಸಿ ನನ್ನ ಸೇವೆಯನ್ನ ನಾನು ಮುಕ್ತಾಯಗೊಳಿಸ್ತೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.